ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಮೂರನೇ ತರಗತಿಯ ಪಾಠ 2 ನನ್ನ ಕನಸು ಪಾಠನ ಹೇಗೆ ಓದೋದು, ಅದರ ಪದಗಳ ಅರ್ಥ, ಹಾಗೆ ಟಿಪ್ಪಣಿ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಎಲ್ಲನೂ ಕಲ್ತಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನಾವು 2-3 ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆಗಳಿಗೆ ಉತ್ತರನ ತಿಳ್ಕೊಳ್ಳೋಣ. ಮೊದಲನೇ ಪ್ರಶ್ನೆ ಏನು? ಮೊಲವು ಮಾನವನನ್ನು ಅವಿವೇಕಿ ಎಂದು ಹೇಳಿದ್ದು ಏಕೆ? ಈಗ ನಾವು ಅದನ್ನು ಪಾಠದಲ್ಲಿ ಎಲ್ಲಿದೆ ಅಂತ ಹುಡ್ಕೊಂಡ್ವಾ? ಇದು ಪಾಠ 2 ನನ್ನ ಕನಸು. ಇದರಲ್ಲಿ ಮೊಲ ಮಾನವನನ್ನ ಅವಿವೇಕಿ ಅಂತ ಹೇಳೋದು ಎಲ್ಲಿದೆ, ಆ ಭಾಗ ಎಲ್ಲಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ಮೊಲ ಮಾತಾಡೋದ್ರ ಬಗ್ಗೆ ಇಲ್ಲಿ ಕೊಟ್ಟಿದೆ. ಹಾಗಾಗಿ ಇಲ್ಲಿ ಅವಿವೇಕಿ ಅನ್ನೋ ಪದ ಎಲ್ಲಿ ಅಂತ ಹುಡುಕಿದ್ರೆ ನಮಗೆ ಅರ್ಧ ಉತ್ತರ ಸಿಗ್ತಾ ಹಾಗೆ ಎಲ್ಲಿದೆ ಇಲ್ಲಿ. ಹಾಗಾದ್ರೆ ಯಾವಾಗ ಅದು ಅವಿವೇಕಿ ಅಂತ ಹೇಳ್ತು ನೋಡೋಣವಾ? ಮೊಲ ಮಾನವನ ಹತ್ರ ಮಾತಾಡುವಾಗ ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯಿಂದ ಸಾವು ನೋವುಗಳು ಸಂಭವಿಸಿವೆ, ಆದರೂ ಕಾಡಿನ ನಾಶಕ್ಕೆ ಮುಂದಾಗಿರುವೆಯಲ್ಲ ಛೀ ಅವಿವೇಕಿ ಅಂತ ಮೊಲ ಮಾನವನಿಗೆ ಹೇಳುತ್ತೆ. ಈಗ ಉತ್ತರ ಬರೆಯೋಣ. ಅತಿವೃಷ್ಟಿ ನಾನು ಮೊದಲೇ ತಿಳಿಸಿದ್ದೆ, ಕ್ವಶನ್ಗೆ ಆನ್ಸರ್ ಬರೀತಾ ಇರುವಾಗ ಸ್ಟಾರ್ಟಿಂಗ್ ಸ್ವಲ್ಪ ಗ್ಯಾಪ್ ಕೊಟ್ಟು ಬರಿಬೇಕು. ಹಾಗೂ ಅನಾವೃಷ್ಟಿ ಇಂದ, ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯಿಂದ. ಅತಿವೃಷ್ಟಿ ಅಂದರೆ ಮೊದಲೇ ಗೊತ್ತಿದೆ ನಿಮಗೆ, ಪದಗಳ ಅರ್ಥದಲ್ಲಿ ತಿಳಿಸಿದ್ದೆ. ಜಾಸ್ತಿ ಮಳೆಯಾದರೆ, ಅತಿಯಾಗಿ ಮಳೆಯಾದರೆ ಅದನ್ನು ಅತಿವೃಷ್ಟಿ ಅಂತೀವಿ. ಅನಾವೃಷ್ಟಿಯಿಂದ ಸಾವು ನೋವುಗಳು ಸಂಭವಿಸಿವೆ. ಆದರೂ ಕಾಡಿನ ನಾಶಕ್ಕೆ ಮುಂದಾಗಿರುವೆಯಲ್ಲ ಛೀ ಅವಿವೇಕಿ ಎಂದು ಹೇಳಿತು.
ಈ ಮೊಲ ಎಷ್ಟು ಒಳ್ಳೆ ಮಾತು ಹೇಳಿದೆ ಅಲ್ಲ. ಈ ಅತಿವೃಷ್ಟಿಗೆ ಈಗ ಒಳ್ಳೆ ಉದಾಹರಣೆ ಅಂದರೆ ಕೇರಳದ ವಯನಾಡ್ಲಿ ಆದ ಜಲಪ್ರಳಯ. ಇದರಿಂದ ಎಷ್ಟೋ ಜನರ ಮನೆ ಹಾನಿಯಾಯಿತು, ಜನರು ತುಂಬ ಕಷ್ಟಪಡೋ ಹಾಗಾಯಿತು. ಹಾಗಾಗಿ ಮೊಲ ಮಾನವನಿಗೆ ಬುದ್ಧಿ ಹೇಳುತ್ತೆ, ಕಾಡಿನ ನಾಶ ಮಾಡಬೇಡ ಅಂತ. ನೆಕ್ಸ್ಟ್ ಕ್ವಶನ್, ರಾಜು ಕಂಡ ಕನಸೇನು? ಅಮ್ಮನಿಗೆ ರಾಜು ಹೇಳ್ತಾನೆ ಯಾವ ಕನಸು ಬಿತ್ತು ಅಂತ. ಕಾಡಿನಲ್ಲಿ ಪ್ರಾಣಿಗಳೆಲ್ಲ ಸೇರಿ ಮರ ಕಡಿಯಲು ಹೋದ ಮನುಷ್ಯನ ಮನ ಪರಿವರ್ತನೆ ಮಾಡಿದವು. ಈ ಥರ ಕನಸು ನನಗೆ ಬೀಳ್ತು ಅಂತ ರಾಜು ಹೇಳ್ತಾನೆ. ಯಾರ ಜೊತೆ? ಅಮ್ಮನ ಜೊತೆ. ಕಾಡಿನಲ್ಲಿ ಪ್ರಾಣಿಗಳೆಲ್ಲ ಸೇರಿ ಮಾನವನ ಮನ ಪರಿವರ್ತನೆ ಮಾಡಿದ ಕನಸು ಕಂಡನು. ಮಾನವ ಮರ ಕಡಿಯೋದಕ್ಕೆ ಹೋದಾಗ ಕಾಡಿನ ಪ್ರಾಣಿಗಳೆಲ್ಲ ಅವನಿಗೆ ಬುದ್ಧಿ ಹೇಳಿ ಅವನ ಮನ ಪರಿವರ್ತನೆ ಅಂದರೆ ಮನಸ್ಸನ್ನು ಪರಿವರ್ತನೆ ಮಾಡೋ ಕನಸು ರಾಜನಿಗೆ ಬೀಳುತ್ತೆ. ನೆಕ್ಸ್ಟ್ ಕ್ವಶನ್, ಮಾನವನ ಸವಾಲಿಗೆ ಕಾಗೆಯ ಉತ್ತರವೇನು? ಮಾನವ ಸವಾಲಾಗ್ತಾನೆ ಏನಂತ ಅಂದರೆ, ನಾವು ಕಟ್ಟಿರೋ ಸುಂದರ ಮನೆಗಳ ಬಗ್ಗೆ ನಿಮಗೇನು ಗೊತ್ತು ಅಂತ ಸವಾಲಾಗ್ದಾಗ ಕಾಗೆ ಅದಕ್ಕೆ ಉತ್ತರ ಕೊಡುತ್ತೆ. ಗೀಜಗನಗೂಡು, ಜೇನುಗೂಡು, ಗೆದ್ದಲು ಹುಳು, ಇದನ್ನು ನಾವು ಕೊಮ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಅಲ್ಪ ವಿರಾಮ. ಕಟ್ಟುವ ಹುತ್ತಗಳು ಎಷ್ಟು ಸುಂದರ, ಸುರಕ್ಷಿತ, ಇದು ಆಶ್ಚರ್ಯಕರ ಚಿಹ್ನೆ. ಕಸದಿಂದ ಮಾಡಿರುವ ನಮ್ಮ ಸಾಧನೆಯ ಮುಂದೆ ಪ್ರಕೃತಿ ನಾಶದ ನಿಮ್ಮ ಸಾಧನೆ ಶೂನ್ಯ ಅಂತ ಉತ್ತರ ಕೊಡುತ್ತೆ ಎಂದು ಕಾಗೆ ಉತ್ತರಿಸಿತು. ಎಷ್ಟು ಚೆನ್ನಾಗಿ ಹೇಳಿದೆ ನೋಡಿ ಕಾಗೆ. ಗೀಜಗನ ಗೂಡು, ಜೇನುಗೂಡು, ಗೆದ್ದಲು ಹುಳು ಕಟ್ಟುವ ಹುತ್ತಗಳು ಎಷ್ಟು ಚೆನ್ನಾಗಿರುತ್ತಲ್ಲ, ಅದೆಲ್ಲ ಕಸದಿಂದ ಮಾಡಿರುವಂಥದ್ದು. ಎಷ್ಟು ಚೆನ್ನಾಗಿರುತ್ತಲ್ವ ಗೀಜನಗೂಡು ಹಾಗೆ ಜೇನುಗೂಡುಗಳೆಲ್ಲ. ಮಾನವರಾದ ನಾವೇನು ಮಾಡ್ತಾ ಇದ್ವಿ, ಕಾಡನ್ನ ನಾಶ ಮಾಡಿ ಪ್ರಕೃತಿ ವಿಕೋಪಗಳಿಗೆ ಕಾರಣ ಆಗ್ತಾ ಇದ್ದೀವಿ. ಆದ್ದರಿಂದ ಎಲ್ಲರೂ ನಿಮ್ಮ ನಿಮ್ಮ ಮನೆಗಳಲ್ಲಿ ಒಂದು ಗಿಡಗಳನ್ನ ನೆಟ್ಟು ಅದನ್ನು ಬೆಳೆಸಿ ದೊಡ್ಡದು ಮಾಡಿ. ಇದರಿಂದ ಒಳ್ಳೆ ಗಾಳಿ, ನೆರಳು ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ದು ಏನೇ ಡೌಟ್ಸ್ ಇದ್ದರೂ ಕಮೆಂಟ್ಸ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ.